ದೈವದ ನೆಲೆಯಿಂದ ದಿನವೂ ಸಂಪ್ರೀತಿ, ಮನೆ ಮನ ತುಂಬಿರುವ ಮೂರ್ತಿ ಗಣಪತಿ. ಮೌನದಿ ಧ್ಯಾನದಿ ಧನ್ಯತೆ ನೀಡುತ್ತ ಈ ಜಗದಲ್ಲಿ ನೀ ಪ್ರಥಮ ಪೂಜಿತ. ಗುಣಗಳ ಗಣದಲ್ಲಿ ಗೌರವಪೂರ್ವಕ ಗರ್ವವ ದಹಿಸುವ ಗುರುವರದಾತ. ಕಾಲದ ಜಾಲದ ಫಲ ತಿಳಿದವನೇ, ಛಲದಲ್ಲಿ ಬಲ ನೀಡು ಗಣನಾಯಕನೇ. ಮೊಗದಲ್ಲಿ ನಗು ಹೊಂದಿ ಜಗ ಬೆಳಗುವವನೇ, ಸುಖ ದುಃಖ ಸಮತೆಯ ತೋರಿಸಿದವನೇ. ಸೌಜನ್ಯತೆಯನ್ನು ಮೈಗೂಡಿಸುತ್ತಲಿ ನಮ್ರತನಾಗಿ ಧರೆಗಿಳಿದವನೇ. ಸಂಕಲ್ಪ ಮಾಡಿದರೆ ಸಂಕಷ್ಟವಿಲ್ಲ, ನಿನ್ನನು ನೆನೆದರೆ ದೋಷವೇ ಇಲ್ಲ. ಸಕಲತೆಯನ್ನು ಒದಗಿಸಿದವನೇ, ಶುಭ ಸಭೆಯಲ್ಲಿ ಶೋಭಿಸುವವನೇ. ಸಹನೆಯ ಸಲಹೆಯ ನೀಡುವಂತವನೇ, ಸ್ವರಗಳ ಮೂಲಕ ಸಹಕರಿಸಿದವನೇ. ಸಹಜದಿ ಸಹಿಸುವ ಕರುಣಾ ಸಿಂಧು, ಸುಲಭದಿ ಲಭಿಸುವ ಭೂಜನ ಬಂದು. ದೈವದ ನೆಲೆಯಿಂದ ದಿನವೂ ಸಂಪ್ರೀತಿ, ಮನೆ ಮನ ತುಂಬಿರುವ ಮೂರ್ತಿ ಗಣಪತಿ.